ಚೀನಾದ ಉನ್ನತ ಮಿಲಿಟರಿ ಕಮಾಂಡರ್ ಜನರಲ್ Zhang Youxia ಅವರನ್ನ ವಜಾಗೊಳಿಸಲಾಗಿದೆ. ಜಾಂಗ್ ಅವರು ಪಾಲಿಟ್ ಬ್ಯೂರೋ ಸದಸ್ಯರಾಗಿ ಮತ್ತೆ ಮಿಲಿಟರಿ ಆಯೋಗದ ಉಪಾಧ್ಯಕ್ಷರಾಗಿ ಸೇವೆಯಲ್ಲಿದ್ದರು. ಅವರೊಂದಿಗೆ ಮಿಲಿಟರಿ ಆಯೋಗದ ಸದಸ್ಯ ಮತ್ತೆ ಮುಖ್ಯಸ್ಥ ಲಿಯು ಝೆನ್ಲಿ ಅವರನ್ನ ಕೂಡ ತೆಗೆದುಹಾಕಲಾಗಿದೆ. ಅವರನ್ನ ತೆಗೆದುಹಾಕಿದ್ರ ಕಾರಣಗಳ ಬಗ್ಗೆ ಮಾಧ್ಯಮ ವರದಿಗಳು ಸ್ಪಷ್ಟವಾಗಿಲ್ಲ. ಆದ್ರೆ ಅಧ್ಯಕ್ಷ Xi Jinping ಅವರು ಚೀನಾದ ಮಿಲಿಟರಿಯಲ್ಲಿ ಅತ್ಯುನ್ನತ ಕಮಾಂಡರ್ ಆಗಿರೋದ್ರಿಂದ ಈ ಒಂದು ಸುದ್ದಿ ಮಹತ್ವದಾಗಿದೆ. ಅವ್ರ ನಂತರ ಎರಡನೇ ಅತ್ಯುನ್ನತ ಕಮಾಂಡರ್ ಜನರಲ್ Zhang Youxia ಅವರನ್ನ ಅಶಿಸ್ತು ಮತ್ತೆ ಕಾನೂನು ಉಲ್ಲಂಘನೆಗಾಗಿ ಪದಚ್ಯುತಿಗೊಳಿಸಲಾಗಿರೋದನ್ನ ಚೀನಾದ ರಕ್ಷಣಾ ಸಚಿವಾಲಯವು ದೃಢಪಡಿಸಿದೆ. ವಾಲ್ ಸ್ಟ್ರೀಟ್ ಜರ್ನಲ್ ಪ್ರಕಾರ ಜನರಲ್ ಯುಕ್ಸಿಯಾ ಅವರು ಚೀನಾದ ಪರಮಾಣು ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನ ಅಮೆರಿಕಕ್ಕೆ ಸೋರಿಕೆ ಮಾಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಅವರು ಲಂಚ ಪಡೆದಿದ್ದಾರೆ ಅನ್ನುವಂಥ ಆರೋಪ ಕೂಡ ಇದೆ. ಚೀನಾದ ರಕ್ಷಣಾ ಸಚಿವಾಲಯ ಪರಮಾಣು ಕಾರ್ಯಕ್ರಮ ಅಥವಾ ಲಂಚದ ಬಗ್ಗೆ ಏನನ್ನು ಹೇಳಿಲ್ಲ. ವಾಲ್ ಸ್ಟ್ರೀಟ್ ಜರ್ನಲ್ ವರದಿಯಲ್ಲಿರೋ ಹಾಗೆ ಲಂಚಕ್ಕಾಗಿ ರಕ್ಷಣಾ ಸಚಿವರನ್ನ ನೇಮಿಸಿರುವಂತಹ ಆರೋಪ ಹೌದು ಅನ್ನೋದಾದ್ರೆ ಅಂತ ಹಂತವನ್ನ ಈಗ ಚೀನಾ ತಲುಪಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಹೇಳುತ್ತೆ. ಸೇನೆಯ ಉನ್ನತ ಜನರಲ್ ಪರಮಾಣು ಕಾರ್ಯಕ್ರಮದ ಬಗ್ಗೆ ಅಮೆರಿಕಕ್ಕೆ ಮಾಹಿತಿಯನ್ನ ಸೋರಿಕೆ ಮಾಡಿದ್ದಾರೆ ಅಂತ ಹೇಳಲಾಗಿದ್ರು ಕೂಡ ವಾಸ್ತವ ಹಾಗಿರ್ಲಿಕ್ಕಿಲ್ಲ ಅಂತ ವಿಶ್ಲೇಷಕರು ಊಹಿಸ್ತಾ ಇದ್ದಾರೆ. ನಿಜವಾದ ಕಾರಣ ಏನು ಅನ್ನೋದು ಬಹುಶಃ ಯಾವತ್ತಿಗೂ ಬಹಿರಂಗಗೊಳ್ಳೋದಿಲ್ಲ. ಚೀನಾದಲ್ಲಿ ಇಂತಹ ಶುದ್ಧೀಕರಣಗಳು ಬಹಳ ಸಾಮಾನ್ಯವಾಗಿದೆ. ಪ್ರಭಾವಿ ಪಕ್ಷದ ನಾಯಕ ಅಥವಾ ಸೇನಾ ಜನರಲ್ನ ಹಠಾತ್ ವಜಾಗೊಳಿಸುವಿಕೆಗೆ ಭ್ರಷ್ಟಾಚಾರ ಅಥವಾ ವಿದೇಶಿ ಏಜೆಂಟ್ ಅನ್ನೋದಕ್ಕಿಂತ ಬೇರೆ ಕಾರಣಗಳಿರಬೇಕು. ಇದು ವಿರೋಧದ ಹೆಸರಿನಲ್ಲಿ ಪಕ್ಷದೊಳಗಿನ ದುಷ್ಟತನವನ್ನ ಗುರುತಿಸುವ ಮತ್ತೆ ದುಷ್ಟತನದ ಹೆಸರಿನಲ್ಲಿ ಒಬ್ಬರ ಸ್ವಂತ ನಿಷ್ಠಾವಂತರನ್ನ ತೆಗೆದುಹಾಕುವಂತ ಆಟ ಆಗಿದೆ. ಇದರಿಂದಾಗಿ ವಿರೋಧವನ್ನ ದಮನಿಸಲಾಗಿದೆ ಅಂತ ಸಾರ್ವಜನಿಕರು ನಂಬುತ್ತಾರೆ. ಇನ್ನು ವಾಸ್ತವದಲ್ಲಿ ಏನೂ ಬದಲಾಗ್ತಾ ಇಲ್ಲ. ಸಾರ್ವಜನಿಕರನ್ನ ಮೂರ್ಖರನ್ನಾಗಿಸಲಾಗ್ತಾ ಇದೆ. ಜನರಲ್ ಯುಕ್ಸಿ ಅವರನ್ನ Xi Jinping ಅವರ ಅತ್ಯಂತ ವಿಶ್ವಾಸಾರ್ಹ ಆಪ್ತ ಮಿತ್ರ ಅಂತಾನೆ ಪರಿಗಣಿಸಲಾಗಿತ್ತು. ಅವರು Xi Jinping ನಂತರ ಚೀನಾದಲ್ಲಿ ಎರಡನೇ ಅತ್ಯುನ್ನತ ಶ್ರೇಣಿಯ ಜನರಲ್ ಆಗಿದ್ರು. Xi Jinping ಮತ್ತೆ ಯುಕ್ಸಿಯ ಇಬ್ಬರ ಕುಟುಂಬದ ಹಿರಿಯರು 1949ರ ಚೀನಿ ಅಂತರ್ಯುದ್ಧದಲ್ಲಿ ಭಾಗವಹಿಸಿದ್ರು. ಅದಾದ ನಂತರ ಮಾವೋ ಅವರ ಕಮ್ಯುನಿಸ್ಟ್ ಪಕ್ಷ ಅಧಿಕಾರಕ್ಕೆ ಬಂತು. ಅದಕ್ಕಾಗಿನೇ Xi Jinping ಮತ್ತೆ ಯುಕ್ಸಿ ಅವರನ್ನ ನಿಕಟವರ್ತಿಗಳು ಅಂತ ನೋಡ್ಲಾಗತ್ತೆ. ಬೀಜಿಂಗ್ನಲ್ಲಿ ಜನಿಸಿದಂತಹ ಯುಕ್ಸಿಯಾ 1968ರಲ್ಲಿ ಸೈನ್ಯವನ್ನ ಸೇರ್ತಾರೆ ಮತ್ತೆ 2012ರಲ್ಲಿ ಮಿಲಿಟರಿ ಆಯೋಗಕ್ಕೆ ಸೇರಿದ್ರು. ಆ ವರ್ಷಗಳು ಚೀನಾದ ಮಿಲಿಟರಿಯಲ್ಲಿ ಆಧುನೀಕರಣದ ಅವಧಿಯಾಗಿತ್ತು. ಯುಕ್ಸಿಯಾ ಅವರಿಗೆ ವೇಗವಾಗಿ ಬಡ್ತಿಯನ್ನ ನೀಡಲಾಯಿತು ಮತ್ತೆ ಅವರು 2011ರಲ್ಲಿ ಜನರಲ್ ಹುದ್ದೆಗೆ ಏರಿದ್ರು. ಅವರು ಚೀನಾ ಕಮ್ಯುನಿಸ್ಟ್ ಪಕ್ಷದ ಪಾಲಿಟ್ ಬ್ಯೂರೋ ಸದಸ್ಯರಾದ್ರು ಮತ್ತೆ ಯುದ್ಧ ಅನುಭವನ ಹೊಂದಿರುವಂತಹ ಕೆಲವೇ ಹಿರಿಯ ಅಧಿಕಾರಿಗಳಲ್ಲಿ ಒಬ್ಬರಾಗಿದ್ರು. ತೈವಾನ್ಗಾಗಿ US ಮತ್ತೆ ಚೀನಾ ನಡುವೆ ಯುದ್ಧ ನಡೆದ್ರೆ ಯುಕ್ಸಿಯಾ ಅವರ ಅನುಭವ ಉಪಯುಕ್ತ ಆಗಬಹುದು ಅಂತ ಹೇಳಲಾಗಿತ್ತು. 1979 ಮತ್ತೆ 1984ರಲ್ಲಿ ವಿಯೆಟ್ನಾಂ ವಿರುದ್ಧದ ಎರಡು ಯುದ್ಧಗಳಲ್ಲಿ ಯುಕ್ಸಿಯಾ ಮುಂಚೂಣಿಯಲ್ಲಿದ್ರು. ಚೀನಾದಲ್ಲಿ ಅತ್ಯುನ್ನತ ಮಿಲಿಟರಿ ನಾಯಕತ್ವ ಸಮಿತಿಯನ್ನ ಕೇಂದ್ರ ಮಿಲಿಟರಿ ಆಯೋಗ ಅಂತ ಕರೆಯಲಾಗತ್ತೆ.
ಈ ಸಮಿತಿಯಲ್ಲಿ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಮತ್ತೆ ಇತರ ಜನರಲ್ಗಳು ಸೇರಿದ್ದಾರೆ. ಜನರಲ್ ಯುಕ್ಸಿಯಾ ಈ ಕೇಂದ್ರ ಮಿಲಿಟರಿ ಆಯೋಗದ ಅಂದ್ರೆ CMC ಉಪಾಧ್ಯಕ್ಷರಾಗಿದ್ರು. ಈಗ 15 ವರ್ಷಗಳ ಕಾಲ ಜನರಲ್ ಹುದ್ದೆಯನ್ನು ಹೊಂದಿರುವ ಉನ್ನತ ಕಮಾಂಡರ್ ಆಗಿರುವಂತಹ ವ್ಯಕ್ತಿ ಕೊನೆಯ ಬಾರಿಗೆ ನವೆಂಬರ್ 20ರಂದು ಮಾಸ್ಕೋದಲ್ಲಿ ರಷ್ಯಾದ ರಕ್ಷಣಾ ಸಚಿವರನ್ನ ಭೇಟಿಯಾಗಿದ್ರು. ಆ ಸಭೆಗೆ ಕೆಲವೇ ದಿನಗಳ ಮೊದಲು CMC ಉಪಾಧ್ಯಕ್ಷ ಹಿ ವಿಡಾಂಗ್ ಮತ್ತೆ 8 ಹಿರಿಯ ಅಧಿಕಾರಿಗಳನ್ನ ತೆಗೆದುಹಾಕಲಾಗಿತ್ತು. ಈಗ ಕ್ಸಿ ಜಿನ್ಪಿಂಗ್ ಅವರ ನಂತರದ ಸ್ಥಾನದಲ್ಲಿದ್ದವರನ್ನೇ ತೆಗೆದುಹಾಕಲಾಗಿದೆ. ಉನ್ನತ ಮಿಲಿಟರಿ ಕಮಾಂಡರ್ ಜನರಲ್ ಯುಕ್ಸಿಯಾ ಅವರನ್ನ ಯಾಕೆ ತೆಗೆದುಹಾಕಲಾಯಿತು ಅನ್ನೋದ್ರ ಕುರಿತು BBC ಬರ್ದಿಲ್ಲ. ಆದ್ರೆ ಅವರು ಕ್ಸಿ ಜಿನ್ಪಿಂಗ್ಗೆ ಎಷ್ಟು ಹತ್ತಿರವಾಗಿದ್ರು ಅನ್ನೋದನ್ನ BBC ಒತ್ತಿ ಹೇಳ್ತು. 70ನೇ ವಯಸ್ಸಿನಲ್ಲಿ ನಿವೃತ್ತರಾದ ನಂತರ ಕೂಡ ಅವರನ್ನ ಕ್ಸಿ ಜಿನ್ಪಿಂಗ್ ಅದೇ ಸ್ಥಾನದಲ್ಲಿ ಉಳಿಸ್ಕೊಂಡಿದ್ರು. ಈ ಪದಚ್ಯುತಿ ಭ್ರಷ್ಟಾಚಾರ ಅಥವಾ ರಾಜಕೀಯ ಎದುರಾಳಿಯನ್ನ ಹೊಡೆದು ಹಾಕುವಂತ ತಂತ್ರಕ್ಕೆ ಸಂಬಂಧಪಟ್ಟಿರಬಹುದು ಅಂತ ವಾಷಿಂಗ್ಟನ್ ಪೋಸ್ಟ್ ಸುಳಿವನ್ನ ನೀಡಿದೆ. ಕ್ಸಿ ಜಿನ್ಪಿಂಗ್ ಹಿಡಿತವನ್ನ ಕಾಪಾಡಿಕೊಳ್ಳೋದಿಕ್ಕೆ ಅವರ ಅಧಿಕಾರಕ್ಕೆ ಸವಾಲಾಗಬಹುದಾದಂಥ ಯಾರನ್ನ ಬೇಕಾದ್ರೂ ತೆಗೆದು ಹಾಕುವಂತ ಕ್ರಮ ಅವರ ಅಭದ್ರತೆಯನ್ನ ಎತ್ತಿ ತೋರಿಸುತ್ತೆ. ಇದೇ ಈ ಪದಚ್ಯುತಿಗೆ ಮೂಲ ಅಂತ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಹೇಳ್ತಾ ಇವೆ. ಅತ್ಯಂತ ಸಮರ್ಥ ಅಂತ ಪರಿಗಣಿಸಲ್ಪಟ್ಟಂತ ಜನರಲ್ ವಿದೇಶಿ ಏಜೆಂಟ್ ಆಗಿ ಬದಲಾದ್ರ. ಹಾಗಾದ್ರೆ ಜಗತ್ತಿನಲ್ಲಿ ಅಜೇಯ ಅಂತ ಪರಿಗಣಿಸಲಾದಂತಹ ದೇಶದ ಸೇನೆಯೊಳಗೆ ನಿಜವಾಗಿಯೂ ಏನ್ ನಡೀತಾ ಇದೆ? ಚೀನಾದಲ್ಲಿ ಇಂಥ ಘಟನೆಗಳು ಸಾಮಾನ್ಯವಾಗಿದ್ರೂ ಕೂಡ ಜನರಲ್ ZhangYouxia ಮತ್ತೆ ಇತರ ಉನ್ನತ ಜನರಲ್ಗಳನ್ನ ಪದಚ್ಯುತಿಗೊಳಿಸಿದಂತಹ ರೀತಿಯಿಂದಾಗಿ ಚೀನಾವನ್ನ ನಾವೀಗ ಹೊಸದಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಚೀನಾದಲ್ಲಿ ಯಾರು ಕೂಡ 2 ಅವಧಿಗಿಂತ ಹೆಚ್ಚು ಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುವಂತಿಲ್ಲ ಅನ್ನುವಂಥ ಒಂದು ನಿಯಮ ಇತ್ತು. ಅದನ್ನ 2018ರಲ್ಲಿ ಬದಲಾಯಿಸಲಾಯಿತು. ಕ್ಸಿ ಜಿನ್ಪಿಂಗ್ ಅವರು ಬದುಕಿರೋವರೆಗೂ ಅಧಿಕಾರದಲ್ಲಿ ಉಳಿಯೋ ಹಾಗೆ ಸಂವಿಧಾನವನ್ನ ತಿದ್ದುಪಡಿ ಮಾಡಲಾಯಿತು. ಕ್ಸಿ ಜಿನ್ಪಿಂಗ್ 2012ರಿಂದ ಅಧ್ಯಕ್ಷರಾಗಿದ್ದಾರೆ ಮತ್ತೆ ಪ್ರಸ್ತುತ ಅವರಿಗೆ ಈಗ 72 ವರ್ಷ ವಯಸ್ಸು. ಜನರಲ್ಗಳ ಪದಚ್ಯುತಿಯನ್ನ ಅನೇಕರು ಕ್ಸಿ ಜಿನ್ಪಿಂಗ್ ಅವರ ಅಭದ್ರತೆಯ ಭಾವನೆಗೆ ಜೋಡಿಸ್ತಾ ಇದ್ದಾರೆ. ಅವರು ಸಮರ್ಥ ವ್ಯಕ್ತಿಗಳನ್ನ ತೆಗೆದುಹಾಕೋ ಮೂಲಕ ತಮ್ಮ ಸ್ಥಾನವನ್ನ ಉಳಿಸ್ಕೊಳ್ಳೋದಿಕ್ಕೆ ಬಯಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಕ್ಸಿ ಜಿನ್ಪಿಂಗ್ ಅಸುರಕ್ಷಿತರು ಅನ್ನುವಂಥ ಒಂದು ಭಾವನೆ ಬರೋದಿಕ್ಕೆ ಕಾರಣವಾದಂಥದ್ದು ಏನ್ ನಡೀತು? ಸೆಪ್ಟೆಂಬರ್ 2025ರಲ್ಲಿ ಚೀನಾದ ಮಿಲಿಟರಿ ತನ್ನ ಇತಿಹಾಸದಲ್ಲೇನೆ ಅತಿ ದೊಡ್ಡ ಮೆರವಣಿಗೆಯನ್ನು ಆಯೋಜಿಸಿತು. ಎರಡನೇ ಮಹಾಯುದ್ಧದಲ್ಲಿ ಜಪಾನ್ ಸೋಲಿನ 80ನೇ ವಾರ್ಷಿಕೋತ್ಸವವನ್ನು ಆಚರಿಸೋದಿಕ್ಕೆ 26 ದೇಶಗಳ ರಾಷ್ಟ್ರಗಳ ಮುಖ್ಯಸ್ಥರನ್ನ ಅಲ್ಲಿಗೆ ಆಹ್ವಾನಿಸಲಾಗಿತ್ತು. ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಮತ್ತೆ ಉತ್ತರ ಕೊರಿಯಾದ ಅಧ್ಯಕ್ಷ ಕಿಮ್ ಜಾಂಗ್ ಉನ್ ಉಪಸ್ಥಿತರಿದ್ರು. ಈ ಮೆರವಣಿಗೆಯಲ್ಲಿ ಚೀನಾದ ಮಿಲಿಟರಿ ತನ್ನ ಶಕ್ತಿಯನ್ನ ಪ್ರದರ್ಶಿಸಿತು. ಹೆಲಿಕಾಪ್ಟರ್ಗಳು ಹಾರ್ತಾ ಇದ್ವು. ನ್ಯಾಯ ಮೇಲುಗೈ ಸಾಧಿಸ್ಲಿ, ಶಾಂತಿ ಮೇಲುಗೈ ಸಾಧಿಸ್ಲಿ ಮತ್ತೆ ಜನರು ಜಯ ಗಳಿಸ್ಲಿ ಅನ್ನುವಂಥ ಘೋಷಗಳ ಬ್ಯಾನರ್ಗಳು ಅಲ್ಲಿ ಹಾರಾಡ್ತಾ ಇದ್ವು. 5 ತಿಂಗಳ ಹಿಂದೆ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ತಮ್ಮ ಮತ್ತೆ ಚೀನಾದ ಮಿಲಿಟರಿ ಶಕ್ತಿಯನ್ನ ಪ್ರದರ್ಶಿಸುವಾಗ ಇದ್ದಕ್ಕಿದ್ದ ಹಾಗೆ ಅವ್ರ ಸೈನ್ಯದ ಉನ್ನತ ಜನರಲ್ಗಳ ವಿರುದ್ಧ ಲಂಚದ ಆರೋಪಗಳ ತನಿಖೆಯ ಪ್ರಮೇಯ ಯಾಕೆ ಬಂತು? ಇಷ್ಟೊಂದು ಭ್ರಷ್ಟ ಜನರಲ್ಗಳನ್ನ ಹೊಂದಿರುವಂತಹ ಸೈನ್ಯದ ಅಷ್ಟು ದೊಡ್ಡ ಪ್ರದರ್ಶನ ಹೇಗ್ ಸಾಧ್ಯ?
ಚೀನಿ ಕಮ್ಯುನಿಸ್ಟ್ ಪಕ್ಷ ಮತ್ತೆ ಸರ್ಕಾರದ ಮೇಲೆ ಒಬ್ಬ ವ್ಯಕ್ತಿಯ ನಿಯಂತ್ರಣವನ್ನು ಉಳಿಸ್ಕೊಳ್ಳೋದಿಕ್ಕೆ ಇಂಥ ಕ್ರಮಗಳನ್ನ ಆಗಾಗ ತೆಗೆದುಕೊಳ್ಳಲಾಗುತ್ತೆ ಅಂತ ಚೀನಾದ ಇತಿಹಾಸ ತೋರ್ಸತ್ತೆ. ಇದನ್ನ ಶುದ್ಧೀಕರಣ ಅಂತ ಕರೆಯಲಾಗುತ್ತೆ. ಶುದ್ಧೀಕರಣ ಅಂತ ಅಂದ್ರೆ ಅಸಮರ್ಥ ಮತ್ತೆ ಭ್ರಷ್ಟ ಅಂತ ಪರಿಗಣಿಸಲಾದಂಥ ವ್ಯಕ್ತಿಗಳನ್ನ ತೆಗೆದುಹಾಕೋದು. ಆದ್ರೆ ಪಕ್ಷ ಮಾತ್ರ ಅಲ್ಲಿ ಯಾವತ್ತೂ ಬದಲಾಗಿಲ್ಲ. ಅದರ ಪ್ರತಿಕ್ರಿಯೆ ಪ್ರಕ್ರಿಯೆ ನಿಗೂಢವಾಗಿಯೇ ಉಳಿದಿವೆ. ಚೀನಿ ಕಮ್ಯುನಿಸ್ಟ್ ಪಕ್ಷ 100 ವರ್ಷ ಹಳೆಯದು ಮತ್ತೆ ಆ 100 ವರ್ಷಗಳಲ್ಲಿ ಈ ಶುದ್ಧೀಕರಣಗಳು ಹಲವಾರು ಬಾರಿ ಸಂಭವಿಸಿವೆ. ರವೀಶ್ ಕುಮಾರ್ ಅವರು ತಮ್ಮ ವಿಡಿಯೋದಲ್ಲಿ ಕೊಟ್ಟಿರುವಂತಹ ಮಾಹಿತಿ ಹಾಗೆ 1966ರ ಸಾಂಸ್ಕೃತಿಕ ಕ್ರಾಂತಿಯ ಸಮಯದಲ್ಲಿ ಮಾವೋ ಅನೇಕ ಜನರನ್ನ ಶುದ್ಧೀಕರಿಸಿದ್ರು. ಭ್ರಷ್ಟಾಚಾರದ ವಿರುದ್ಧ ಕಠಿಣ ಕ್ರಮದ ಹೆಸರಿನಲ್ಲಿ Xi Jinping ಹಲವಾರು ಬಾರಿ ಶುದ್ಧೀಕರಣವನ್ನ ನಡೆಸಿದ್ದಾರೆ. ಶುದ್ಧೀಕರಣದ ವಿಶಿಷ್ಟ ಲಕ್ಷಣ ಏನು ಅಂತ ಅಂದ್ರೆ ಪಕ್ಷದ ಕಟ್ಟಳೆಯನ್ನ ಒಪ್ಪದೇ ಇರೋರನ್ನ ತೆಗೆದುಹಾಕ್ಲಾಗತ್ತೆ. ಆದ್ರೆ ವಿಶ್ವಾಸಾರ್ಹ ಮತ್ತೆ ಸಮರ್ಥರಾಗಿರೋರನ್ನ ಕೂಡ ಗಲ್ಲಿಗೇರಿಸಲಾಗತ್ತೆ. 1966ರಲ್ಲಿ ಮಾವೋನ ಉತ್ತರಾಧಿಕಾರಿ ಅಂತ ಪರಿಗಣಿಸಲಾದಂತಹ ಲಿಯು ಶಾವೋಕಿಯನ್ನ ಕೂಡ ಶುದ್ಧೀಕರಿಸಲಾಯಿತು. ಅವರು ಮಾವೋ ನಂತರ ಚೀನಾದ ಅಧ್ಯಕ್ಷರಾದ್ರು. ಆದ್ರೆ ರೆಡ್ ಗಾರ್ಡ್ಸ್ ಅವರನ್ನ ಬಂಡವಾಳಶಾಹಿ ಅಂತ ಹಣೆಪಟ್ಟಿ ಕಟ್ಟಿದ್ರು. ಲಿಯೋ ಅವರನ್ನ ಅಧಿಕಾರದಿಂದ ತೆಗೆದು ಹಾಕ್ಲಾಯ್ತು ಮತ್ತೆ ಅವರನ್ನ ಪಕ್ಷದಿಂದ ಹೊರಹಾಕ್ಲಾಯ್ತು. ಅವರು 1969ರಲ್ಲಿ ನಿಧನರಾದ್ರು. 1974ರವರೆಗೆ ಅವರು ಸತ್ತಿದ್ದಾರೆ ಅಂತ ದೇಶಕ್ಕೆ ಗೊತ್ತೇ ಆಗಿರಲಿಲ್ಲ. ಮಾವೋ ಅವಧಿಯಲ್ಲಿ ಮತ್ತೊಬ್ಬ ನಾಯಕ ಜನರಲ್ ಪೆಂಗ್ದೆ ಅವರನ್ನ ಕೊರಿಯನ್ ಯುದ್ಧದಲ್ಲಿನ ಚೀನಾದ ಪ್ರಭಾವಶಾಲಿ ಪ್ರದರ್ಶನದ ಬಳಿಕ 1959ರ ನಂತರ ರಕ್ಷಣಾ ಸಚಿವರನ್ನಾಗಿ ನೇಮಿಸಲಾಯಿತು. ಆದ್ರೆ ಬಡತನ ಮತ್ತೆ ಹಸಿವನ್ನ ನೋಡಿ ಅವರು ಕ್ರಮೇಣ ಮಾವೋ ಯೋಜನೆಯನ್ನ ಟೀಕೆ ಮಾಡತೊಡಗಿದಾಗ 1966ರಲ್ಲಿ ಮಾವೋ ಅವರ ನಿಷ್ಠಾವಂತ ಕಾವಲುಗಾರರು ಅವರನ್ನ ಅರೆಸ್ಟ್ ಮಾಡಿದ್ರು. ಅವರನ್ನ ಜೈಲಿನಲ್ಲಿ ಏಕಾಂತ ಬಂಧನದಲ್ಲಿರಿಸಲಾಯಿತು. ಅವರನ್ನ ಅವಮಾನಿಸಲಾಯಿತು ಮತ್ತೆ ತೀವ್ರ ಚಿತ್ರಹಿಂಸೆಗೆ ಒಳಪಡಿಸಲಾಯಿತು. 8 ವರ್ಷಗಳ ನಂತರ ಅವರು ಜೈಲಿನಲ್ಲಿ ನಿಧನರಾದರು. ಚೀನಾದ ಆಧುನಿಕ ಆರ್ಥಿಕತೆಯ ಶಿಲ್ಪಿ ಅಂತ ಪರಿಗಣಿಸಲಾದಂತಹ ಡೆಂಗ್ ಶೌಪಿಂಗ್ ಅವರನ್ನ ಮಾವೋ ಅವರ ಅಧಿಕಾರಾವಧಿಯಲ್ಲಿ 2 ಬಾರಿ ಪಕ್ಷದಿಂದ ಹೊರಹಾಕಲಾಯಿತು. ಸಾಂಸ್ಕೃತಿಕ ಕ್ರಾಂತಿಯ ಸಮಯದಲ್ಲಿ ಲಿಯು ಶಾವೋಕಿಯೊಂದಿಗಿನ ಅವರ ನಿಕಟತೆ ಕಾರಣಕ್ಕೆ ಅವರನ್ನ ಪಕ್ಷದಿಂದ ಹೊರಹಾಕಲಾಯಿತು ಮತ್ತೆ ಟ್ರ್ಯಾಕ್ಟರ್ ಕಾರ್ಖಾನೆಯಲ್ಲಿ ಕೆಲಸ ಮಾಡೋದಕ್ಕೆ ಅವರನ್ನ ಕಳಿಸಲಾಯಿತು. 1973ರಲ್ಲಿ ಮಾವೋ ಅವರನ್ನ ಬೀಜಿಂಗ್ಗೆ ಮರಳಿ ಕರೆತಂದ್ರು. ಆದ್ರೂ 3 ವರ್ಷಗಳ ನಂತರ ಮಾವೋ ಮತ್ತೆ ಶುದ್ಧೀಕರಿಸಿದ್ರು. ಡೆಂಗ್ ತನ್ನ ನೀತಿಗಳನ್ನ ಹಿಮ್ಮೆಟ್ಟಿಸಬಹುದು ಅಂತ ಮಾವೋ ಭಯಪಟ್ರು. ಮಾವೋ ಅವರ ಮರಣದ ನಂತರ ಡೆಂಗ್ ಹಿಂತಿರುಗಿ ತನ್ನ ಮರಣದವರೆಗೂ ಪಕ್ಷದ ಅತ್ಯಂತ ಶಕ್ತಿಶಾಲಿ ನಾಯಕರಲ್ಲಿ ಒಬ್ಬರಾಗಿದ್ರು. ರಷ್ಯಾ ಕೂಡ ಶುದ್ಧೀಕರಣದ ಇತಿಹಾಸವನ್ನು ಹೊಂದಿದೆ. ಭಾರತದಲ್ಲಿಯೂ ಕೂಡ ಶುದ್ಧೀಕರಣಗಳು ನಡೆಯುತ್ತವೆ, ಆದ್ರೆ ಇಷ್ಟೊಂದು ತೀವ್ರವಾಗಿಲ್ಲ. ಭಾರತದ ಪ್ರಜಾಪ್ರಭುತ್ವ ಚೀನಾದ ಮಾರ್ಗವನ್ನು ಅನುಸರಿಸ್ತಾ ಇದೆಯಾ? ಇದು ರಷ್ಯಾ ಅಥವಾ ಅಮೆರಿಕದ ಕಡೆಗೆ ಸಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಇದೆ. ಬಿಜೆಪಿ ಇತ್ತೀಚೆಗೆ ಚೀನಾದ ಪಕ್ಷದೊಂದಿಗೆ ಒಂದು ಸಭೆಯನ್ನ ನಡೆಸ್ತು. ಆ ಸಭೆಯಲ್ಲಿ ಏನಾಯ್ತು ಅನ್ನೋದು ಸ್ಪಷ್ಟ ಆಗ್ಲಿಲ್ಲ. ಆದ್ರೆ ಈ ಸಭೆ ಯಾಕೆ ನಡೀತು ಅನ್ನುವಂಥ ಒಂದು ವಿಷಯ ಬದಿಗೆ ಸರಿತು. ಬಿಜೆಪಿಯಲ್ಲಿ ಚೀನಿ ಕಮ್ಯುನಿಸ್ಟ್ ಪಕ್ಷದ ಕುರುಹು ಕಾಣಬಹುದಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ರವೀಶ್ ಕುಮಾರ್ ಅವರು ಎತ್ತುತ್ತಾರೆ. ಭಾರತದ ಪ್ರಜಾಪ್ರಭುತ್ವ ಬದಲಾಗ್ತಾ ಇದೆ. ಈ ಬದಲಾವಣೆಯ ನಂತರ ಅದರ ಅಂತಿಮ ರೂಪ ಏನಾಗತ್ತೆ ಯಾರಿಗೂ ಗೊತ್ತಿಲ್ಲ.
ಆದ್ರೆ ಅದು ಬದಲಾಗ್ತಾ ಇದ್ರೆ ಅದರ ಅಂತಿಮ ರೂಪ ಶೀಘ್ರದಲ್ಲೇನೆ ಬಹಿರಂಗಗೊಳ್ಳಲಿದೆ. ಪ್ರಪಂಚದಾದ್ಯಂತ ಪ್ರಜಾಪ್ರಭುತ್ವನೇ ಇತಿಹಾಸವಾಗಿ ರೂಪುಗೊಳ್ತಾ ಇರೋದ್ರಿಂದ ಈಗ ಅದನ್ನು ಅಧ್ಯಯನ ಮಾಡುವಂಥ ಅಗತ್ಯ ಇಲ್ಲ ಅನ್ನೋದು ಸ್ಪಷ್ಟವಾಗಿದೆ ಅನ್ನುವಂಥ ರವೀಶ್ ಕುಮಾರ್ ಅವರ ಮಾತು ಮಾತ್ರ ಅರ್ಥಗರ್ಭಿತವಾಗಿದೆ. ವೀಕ್ಷಕರೇ, ಕುರಿತು ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.